ಪರವಾಗಿನೇ ಇದೆ.
ಏನ್ ಅನ್ಸುತ್ತೆ ಸರ್ ಈ ವಿಜಯಪುರದ ಜನಪ್ರತಿನಿಧಿಗಳು ನೋಡಿದ್ರೆ ಅಂತ?
ವಿಜಯಪುರದಿಂದ ಕಳೆದ ಮೂರು ದಶಕಗಳಲ್ಲಿ ಚುನಾಯಿತರಾಗಿ ಹೋಗಿರ್ತಕ್ಕಂಥ ಲೋಕಸಭಾ ಪ್ರತಿನಿಧಿಗಳು ವಿಜಯಪುರ ಜಿಲ್ಲೆಯ ಜ್ವಲಂತ ಸಮಸ್ಯೆಗಳ ಬಗ್ಗೆ ಧ್ವನಿ ಎತ್ತದೆ ಈ ಜಿಲ್ಲೆಯ ಮತದಾರರಿಗೆ ಒಂದು ದೊಡ್ಡ ಒಂದು ಮೋಸವನ್ನು ಮಾಡಿದ್ದಾರೆ. ಯಾಕೆಂದರೆ ಇದು ವಿಜಯಪುರ ಮೂಲತಃ ಹೈದರಾಬಾದ್ ಕರ್ನಾಟಕ ಪ್ರಾಂತದ ಒಂದು ಕೇಂದ್ರ ಬಿಂದು ಆಗಿರ್ತಕ್ಕಂಥದ್ದು. ಹೈದರಾಬಾದ್ ಪ್ರಾಂತಕ್ಕೆ ಸಿಕ್ಕಿರ್ತಕ್ಕಂಥ ಎಲ್ಲ ಜಿಲ್ಲೆಗಳಿಗೆ ಸಿಕ್ಕಿರ್ತಕ್ಕಂಥ ತ್ರೀ ಸೆವೆಂಟಿ ಒನ್ ಜೆ ಬಗ್ಗೆ ನಮ್ಮ ಜಿಲ್ಲೆಯ ಜನಪ್ರತಿನಿಧಿಗಳು ಧ್ವನಿ ಎತ್ತದೇ ಇರುವುದರಿಂದ ಈ ಜಿಲ್ಲೆಯಲ್ಲಿ ಹುಟ್ಟಿರ್ತಕ್ಕಂಥ ಮಕ್ಕಳಿಗೆ, ಯುವಕರಿಗೆ ತಲತಲಾಂತರದಿಂದ ಒಂದು ಮೋಸ ಆಗ್ತಕ್ಕಂಥ ಕಾರ್ಯ ಈ ದೇಶದಲ್ಲಿ ನಡೆದಿದೆ, ಈ ರಾಜ್ಯದಲ್ಲಿ ನಡೆದಿದೆ. ತ್ರೀ ಸೆವೆಂಟಿ ಒನ್ ಜೆ ಮೀಸಲಾತಿ ಬಗ್ಗೆ ಧ್ವನಿ ಎತ್ತದೇ ಇರುವುದರಿಂದ ನಮ್ಮ ಜಿಲ್ಲೆಗೆ ತ್ರೀ ಸೆವೆಂಟಿ ಒನ್ ಜೆ ಮೀಸಲಾತಿ ನೀಡುವಲ್ಲಿ ಒಂದು ದೊಡ್ಡ ಮೋಸ ಆಗಿದೆ. ಆ ಮೋಸ ಆಗಿರುವುದರಿಂದ ನಮ್ಮ ಜಿಲ್ಲೆಯ ಯುವಕರಿಗೆ ಸಿಗತಕ್ಕಂಥ ಒಂದು ವೈದ್ಯಕೀಯ ಸೀಟ್ಗಳಾಗಿರ್ಬೋದು, ಇಂಜಿನಿಯರಿಂಗ್ ಸೀಟ್ಗಳಾಗಿರ್ಬೋದು, ಪದವಿ ಸೀಟ್ಗಳಾಗಿರ್ಬೋದು ಮತ್ತು ಸ್ಥಳೀಯ ಉದ್ಯೋಗದಲ್ಲಿ ಒಂದು ದೊಡ್ಡ ಅನ್ಯಾಯ ಆಗಿದೆ. ಈ ಬಾರಿ ನಾವು ಚುನಾವಣೆಯಲ್ಲಿ ಧ್ವನಿ ಎತ್ತದೇ ಇರತಕ್ಕಂಥ ಕಾಂಗ್ರೆಸ್, ಜೆ ಡಿ ಎಸ್ ಮತ್ತು ಬಿಜೆಪಿ ಪಕ್ಷದ ಅಭ್ಯರ್ಥಿಗಳಿಗೆ ನಾವು ಒಂದು ತಕ್ಕ ಪಾಠವನ್ನು ಕಲಿಸಲಿಕ್ಕೆ ಮುಂದಾಗಿದ್ದೇವೆ. ಈಗಾಗಲೇ ಆ ನಿಟ್ಟಿನಲ್ಲಿ ಹೋರಾಟವನ್ನು ಕೂಡ ಮಾಡ್ತಾ ಇದ್ದೇವೆ.
ಆ, ಸರ್, ಈಗ ಲೋಕಸಭಾ ಚುನಾವಣೆ ಬಂದಿದೆ.